ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಹಾಗೇನೆ ನಮ್ಮ ಚಾನಲ್ ನಲ್ಲಿ ಬರ್ತಾ ಇರೋ ವಿಡಿಯೋಸ್ ನಿಮ್ಗೆಲ್ಲ ಇಷ್ಟ ಆಗ್ತಿದ್ರೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೇನೆ ಇವಾಗ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಬೆಳಿಗ್ಗೆ 7 ಗಂಟೆಗೆ ಇವಾಗ ಬ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಸೊ ಹಂಗೆ ಗ್ರಾಫ್ಟಿಂಗ್ ಅನ್ನ ಒಂದು 9 ಗಂಟೆ ತನಕ ಮಾಡಿ ಆಮೇಲೆ ಬೇರೆ ಕೆಲಸದಲ್ಲಿ ಕಂಟಿನ್ಯೂ ಆಗ್ಬೇಕು. ಬನ್ನಿ, ಇವತ್ತಿನ ಬ್ಲಾಗ್ ಅನ್ನ ಶುರು ಮಾಡ್ತಾ ಹೋಗೋಣ.
ಸುಡುಮಣ್ಣು ಆಲ್ಮೋಸ್ಟ್ ಗೋಣಿ ಚೀಲಕ್ಕೆ ತುಂಬ ಕೆಲಸ ಆಯಿತು. ಸ್ವಲ್ಪ ಕೆಂಡಾಯಿತು, ಅದಕ್ಕೋಸ್ಕರ ಇಷ್ಟು ಜಾಗವನ್ನು ಬಾಕಿ ಮಾಡಿದ್ವಿ. ಹಾಗೆ ಈ ಕಡೆ ಗೋಣಿ ಚೀಲದಲ್ಲಿ ತುಂಬಿಟ್ಟಿದ್ದೀವಿ, ಅದನ್ನು ಅಗ್ರೋ ಕಾರ್ಟಲ್ಲಿ ಇನ್ನೂ ತಗೊಂಡು ಹೋಗಬೇಕು. ಹಾಗೆ ಸ್ವಲ್ಪ ರೋಡ್ ರಿಪೇರ್ ಕೆಲಸ ಎಲ್ಲ ಆಗ್ತಾಯಿದೆ, ಅದಕ್ಕೋಸ್ಕರ ಆ ಕೆಲಸ ಕೂಡ ಸ್ವಲ್ಪ ಇದೆ. ಮೇಸ್ತ್ರಿಗಳೆಲ್ಲ ಇದ್ದಾರೆ, ಬಟ್ ನೋಡಿ ಸೈಡಲ್ಲಿ ಕಲ್ಲೆಲ್ಲ ಕಟ್ತಾ ಇದ್ದೀವಿ ಇವಾಗ ಸದ್ಯಕ್ಕೆ. ಹಾಗೆ ಇದು ಹಳೆ ಕಲ್ಲುಗಳೆಲ್ಲ ಇತ್ತು ಇಲ್ಲಿ ಸೈಡಲ್ಲಿ ಹಾಸಿರೋದು, ಸೊ ಅದನ್ನು ಒಂದು ಬಾರಿ ತೆಗೆದಿರೋದು ಇವಾಗ. ಇದನ್ನು ತೋಟಕ್ಕೆ ಅಗ್ರೋ ಕಾರ್ಟ್ ಹೋಗುತ್ತಲ್ಲ ಆ ಜಾಗಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ದಿನ ಬೇಕಾಗುತ್ತೆ ಈ ಕೆಲಸಗಳೆಲ್ಲ ಆಗೋದಕ್ಕೆ. ಹಾಗೆಯೇ ಇವಾಗ ಫಸ್ಟು ಗ್ರಾಫ್ಟಿಂಗನ್ನು ಶುರು ಮಾಡಿ 9 ಗಂಟೆ ತನಕ ಗ್ರಾಫ್ಟಿಂಗ್ ಮಾಡಬೇಕು. ಸೊ ಬನ್ನಿ, ನಾನು ಆ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗೋಣ. ಅರೌಂಡು 1.5 ಗಂಟೆಗಳ ಕಾಲ ಇವಾಗ ಗ್ರಾಫ್ಟಿಂಗ್ ಕೆಲಸವನ್ನು ಕಂಟಿನ್ಯೂ ಮಾಡಿದೆ. ಹಾಗೆಯೇ ನೋಡಿ, ಇಲ್ಲಿ ತುಂಬಾ ಎಳೆದಾಗಿರೋ ಹಿಪ್ಪಿಲಿ ಕಡ್ಡಿಗಳನ್ನು ಬಿಟ್ಟಿದ್ದೀನಿ. ಹಾಗೆ ಉಳಿದಿರೋದಕ್ಕೆ ಗ್ರಾಫ್ಟಿಂಗ್ ಮಾಡ್ತಾ ಹೋಗ್ತಾ ಇರೋದು. ಇವಾಗ ಕಳೆದ ಒಂದು ವಾರ ಅಥವಾ 10 ದಿನದಿಂದ ಗ್ರಾಫ್ಟಿಂಗ್ ಮಾಡಿರೋದನ್ನು ಇವಾಗ ಇಲ್ಲಿ ಒಂದೇ ಸೈಡಲ್ಲಿ ಇಡ್ತಾ ಇದ್ದೀನಿ. ನಿನ್ನೆ ಹಿಪ್ಪಿಲಿ ಕಡ್ಡಿಗಳನ್ನು ಹೊಸದಾಗಿ ನಾಟಿ ಮಾಡಿದ್ವಿ, ಅದಕ್ಕೋಸ್ಕರ ಇಲ್ಲಿ ಶೇಡ್ ನೆಟನ್ನು ಹಾಕ್ತಾ ಇದ್ವಿ. ನಾನು ಮತ್ತು ಅಪ್ಪ ಸೇರಿಕೊಂಡು ಇಲ್ಲಿ ಸ್ವಲ್ಪ ಶೇಡ್ ನೆಟನ್ನು ಹಾಕ್ತಾ ಇದ್ದೀವಿ. ಇವಾಗ ಬಿಸಿಲಂತೂ ತುಂಬಾ ಜಾಸ್ತಿ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಶೇಡ್ ನೆಟ್ ಹಾಕಿಲ್ಲ ಅಂದರೆ ಒಂದೇ ದಿನದಲ್ಲಿ ನಾಟಿ ಮಾಡಿರೋ ಕಡ್ಡಿಗಳೆಲ್ಲ ಒಣಗೋಗುತ್ತೆ. 2ರಿಂದ 3 ತಿಂಗಳ ಹಿಂದೆ ನಾಟಿ ಮಾಡಿರೋ ಹಿಪ್ಪಿಲಿ ಕಡ್ಡಿಗಳು ಇವಾಗ ಚೆನ್ನಾಗಿ ಚಿಗುರ್ಕೊಳ್ಳೋದಕ್ಕೆ ಶುರುವಾಗಿದೆ. ಹಾಗೆಯೇ ಅದರಲ್ಲಿ ಕೆಲವೊಂದು ಸಕ್ಸಸ್ ಆಗಿರಲ್ಲ, ಸತ್ತೋಗಿರುತ್ತೆ. ಸೊ ಅಂಥದ್ದನ್ನೆಲ್ಲ ಸಪ್ರೇಟ್ ಮಾಡಿ ಇಡಬೇಕಾಗುತ್ತೆ. ಚೆನ್ನಾಗಿ ಚಿಗುರಿರೋ ಅಥವಾ ಬದುಕಿರೋ ಕಡ್ಡಿಗಳನ್ನು ಮಾತ್ರ ಸಪ್ರೇಟಾಗಿ ಇಟ್ಟು ಉಳಿದಿರೋದನ್ನು ಸಪ್ರೇಟಾಗಿ ತೆಗೆದಿಡಬೇಕು. ಆವಾಗ ತಿರ್ಗಾ ಅದಕ್ಕೆ ಹಿಪ್ಪಿಲಿ ಕಡ್ಡಿಗಳನ್ನು ನಾಟಿ ಮಾಡೋದಕ್ಕಾಗುತ್ತೆ. ನೀವು ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, 2ರಿಂದ 3 ತಿಂಗಳ ಹಿಂದೆ ನಾಟಿ ಮಾಡಿರೋ ಹಿಪ್ಪಿಲಿ ಕಡ್ಡಿಗಳು ಇವೆಲ್ಲ. ಇಷ್ಟೆಲ್ಲ ಕೆಲಸ ಆಗಿ ಇವಾಗ ಸ್ವಲ್ಪ ಕಾಳು ಮೆಣಸಿನ ಕ್ಲೀನಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ವಿ. ಇವಾಗ ಮಾರ್ಕೆಟ್ ಅಂತೂ ಸ್ವಲ್ಪ ಚೆನ್ನಾಗಿದೆ ಕಾಳು ಮೆಣಸಿದು, ಅದಕ್ಕೋಸ್ಕರ 700 ರೀಚ್ ಆಗಿದ್ದಂಗೆ ನಾವು ಕೊಡೋದಕ್ಕೆ ಶುರು ಮಾಡಿದ್ವಿ. ಇವಾಗಂತೂ 700, 725 ರೂಪಾಯಿ ತನಕ ಇದೆ ಮಾರ್ಕೆಟ್ ರೇಟ್. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಕಾಳು ಮೆಣಸನ್ನು ಕೊಡೋಣ ಅಂತ ಇವಾಗ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಇವಾಗ ಮಾರ್ಕೆಟ್ಗೆ ತೊಗೊಂಡೋಗ್ಬೇಕು. ನಾವು ಪ್ರತಿ ಬಾರಿನೂ ಅಷ್ಟೇ ಮಾರ್ಕೆಟ್ಗೆ ಕಾಳು ಮೆಣಸನ್ನು ತೊಗೊಂಡು ಹೋಗುವಾಗ ಒಂದು ಬಾರಿ ಡಸ್ಟನ್ನೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡೇ ತೊಗೊಂಡು ಹೋಗ್ತೀವಿ. ಸ್ನೇಹಿತರೆ, ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಅಂತ ಅನ್ನಿಸ್ಬೋದು. 3-4 ದಿನದಿಂದ ಶೀತ ಹಾಗೆಯೇ ಸ್ವಲ್ಪ ಜ್ವರ ಕೂಡ ಇತ್ತು, ಅದಕ್ಕೋಸ್ಕರ ವ್ಲಾಗ್ ಕೂಡ ಮಾಡೋದಕ್ಕಾಗಿರಲಿಲ್ಲ. ಬನ್ನಿ, ಇವಾಗ ಬೆಳಿಗ್ಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕರಾವಳಿಯಲ್ಲಿ ಮಳೆ ಶುರುವಾಗಿದೆ ಇವಾಗ, ಬೇಸಿಗೆ ಮಳೆ, ಬಟ್ ನಮ್ಮಲ್ಲಿನ ಬಂದಿಲ್ಲ. ಸೊ ಹಾಗೆಯೇ ನೋಡಿ, ಇಲ್ಲೊಂದು ಕಂಬದಲ್ಲಿ ಕಾಳುಮೆಣಸಿನ ಬಳ್ಳಿಗಳು ತುಂಬಾ ಚೆನ್ನಾಗಿ ಹಬ್ತಾ ಇತ್ತು, ಬಟ್ ಇವಾಗ ಅದು ಸತ್ತೋಗೋ ಸ್ಟೇಜಲ್ಲಿದೆ. ಆಲ್ಮೋಸ್ಟ್ ಸತ್ತಿದೆ ಅಂತಲೇ ಹೇಳ್ಬೋದು. 2 ಬಳ್ಳಿ ಇತ್ತು, ಒಂದು ಸತ್ತೋಗಿದೆ ಆಲ್ರೆಡಿ, ಇನ್ನೊಂದು ಇನ್ನೇನು ಕೆಲವು ದಿನಗಳಲ್ಲಿ ಸತ್ತೋಗುತ್ತೆ. ಇದು ಗ್ರಾಫ್ಟೆಡ್ ಅಲ್ಲ, ನಾರ್ಮಲಾಗಿ ರನ್ನರ್ಸ್ಗಳನ್ನು ನಾಟಿ ಮಾಡಿರೋದು. ಇಲ್ಲೇ ಬಳ್ಳಿ ಚೆನ್ನಾಗಿ ಬರ್ತಾಯಿತ್ತು, ಸೊ ಅದೇ ಜಾಗಕ್ಕೆ ಕಂಬವನ್ನು ಹಾಕಿದ್ವಿ. ಏನು ತೊಂದರೆ ಅಂತ ಇನ್ನೂ ಕರೆಕ್ಟಾಗಿ ಗೊತ್ತಾಗಿಲ್ಲ. ಹಳದಿ ಆಗೋದಕ್ಕೆ ಶುರುವಾಗಿತ್ತು, ಹಾಗೆ ಸತ್ತೋಯ್ತು. ಈಗ ಬೇರುಗಳು ಇಲ್ಲಿದೆ ನೋಡಿ. ಇದನ್ನು ಇನ್ನು ಬದುಕಿಸೋದು ಕಷ್ಟನೇ. ಈ ವರ್ಷ ಇದರಲ್ಲಿ 3/4 kg dry pepper ಸಿಕ್ಕಿತ್ತು ಒಂದು ಪೋಲಲ್ಲಿ. ಅಂದರೆ ಫಸ್ಟ್ ಇದರಲ್ಲಿ ಬಂದಿರೋದು ಈ ಬಾರಿ ಇಳುವರಿ. ಅದಕ್ಕೋಸ್ಕರ ಎಷ್ಟಾಗುತ್ತೆ ಅಂತ ಚೆಕ್ ಮಾಡಿದ್ವಿ. ಹಾಗೆ ಚೆಕ್ ಮಾಡಿದ ಸಲನೇ ಬಳ್ಳಿ ಕೂಡ ಹೋಯಿತು. ಇನ್ನು ಇದರಲ್ಲಿ ನಾರ್ಮಲ್ ರನ್ನರ್ಸನ್ನು ನಾಟಿ ಮಾಡಲ್ಲ. ಆ್ಯಸ್ ಯೂಶ್ವಲ್ ನಮ್ಮಲ್ಲಿ ಗ್ರಾಫ್ಟೆಡ್ ಗಿಡಗಳಿದೆ ಅಲ್ವಾ, ಸೊ ಗ್ರಾಫ್ಟೆಡನ್ನೇ ನಾಟಿ ಮಾಡ್ತೀವಿ. ಗ್ರಾಫ್ಟೆಡ್ ನಾಟಿ ಮಾಡಿದ್ರೆ ಈ ಥರ ಸಮಸ್ಯೆಗಳು ತುಂಬಾ ಕಡಿಮೆ ಕಾಣಿಸ್ಕೊಳ್ಳೋದು. ಅದಕ್ಕೋಸ್ಕರ ಈ ಥರ ಯೆಲ್ಲೋಯಿಶ್ ಆದರೂ ಕೂಡ ಅದು ನೆಕ್ಸ್ಟ್ ಸೀಸನ್ ತನಕ ಉಳಿಯುತ್ತೆ. ಅದು ಚೆನ್ನಾಗಿ ಚಿಗುರ್ಕೊಂಡು ನೆಕ್ಸ್ಟಿನ ಮುಂದೆ ಬರುವ ಚಿಗುರುಗಳು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಪೋಲಲ್ಲಿ ನಾಟಿ ಮಾಡಿರೋದು ಈ ಥರ ಬರ್ತಾಯಿದೆ. ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತ ಹೇಳಿದ್ರೆ, ಸ್ವಲ್ಪ ಈ ಕೆಲಸದಲ್ಲೂ ಬ್ಯುಸಿಯಾಗಿರೋದ್ರಿಂದ ವ್ಲಾಗ್ಸ್ ಕಡಿಮೆ ಆಗಿತ್ತು ಬರೋದು. ಏನು ಅಂದರೆ ಸ್ವಲ್ಪ ರೋಡ್ ರಿಪೇರ್ ಕೆಲಸ ಎಲ್ಲ ಆಗ್ತಾಯಿದೆ. ಸೊ ಹಂಗೆ ನೋಡಿ, ಸೈಡಲ್ಲೆಲ್ಲ ಕಲ್ಲು ಕಟ್ಟೋ ಕೆಲಸ ಕಂಪ್ಲೀಟ್ ಆಗಿದೆ ಇವಾಗ. ಇನ್ನು ಇದಕ್ಕೆ ಇಂಟರ್ಲಾಕ್ ಹಾಕೋ ಪ್ಲ್ಯಾನ್ಸ್ ಇದೆ. ನಮ್ಮಲ್ಲಿ ನಮ್ಮ ವ್ಯೂವರ್ಸ್ ಅಥವಾ ಯಾರಾದರೂ ನಮ್ಮ ಮನೆಗೆ ಬಂದಿರೋರಿದ್ದರೆ ಅವ್ರಿಗೆ ಗೊತ್ತಿರುತ್ತೆ, ಇಲ್ಲಿ ಈ ರೋಡಲ್ಲಿ ಹತ್ಸೋದಂತೂ ತುಂಬಾ ಕಷ್ಟ ಆಗ್ತಾಯಿತ್ತು. ಗಿಡಗಳನ್ನು ತಗೊಂಡೋಗುವಾಗಲೂ ಅಷ್ಟೇ, ನಾರ್ಮಲ್ ಆಗಲೂ ಅಷ್ಟೇ, ಮಳೆಗಾಲದಲ್ಲಂತೂ ತುಂಬಾ ಸ್ಲಿಪ್ಪರ್ ಇತ್ತು ಈ ರೋಡಂತೂ. ಅದಕ್ಕೋಸ್ಕರ ಅರ್ಧ ತನಕ ಹಾಕೋಣ ಅಂತ ಪ್ಲ್ಯಾನ್ ಇವಾಗ. ನಾವು ಡ್ರಿಪ್ ಇರಿಗೇಷನ್ನ ಸಹಾಯದಿಂದ ನಾವು ತೋಟಕ್ಕೆ ಇರಿಗೇಷನ್ನ ಮಾಡ್ತೀವಲ್ವ, ಅದರಲ್ಲಿ ಸ್ಯಾಂಡ್ ಫಿಲ್ಟರ್ ಹಾಗೆಯೇ ಡಿಸ್ಕ್ ಫಿಲ್ಟರನ್ನು ಯೂಸ್ ಮಾಡ್ತಾ ಇದ್ದೀವಿ. ಡಿಸ್ಕ್ ಫಿಲ್ಟರನ್ನು ಆ್ಯಸಿಡ್ನ ಸಹಾಯದಿಂದ ವರ್ಷಕ್ಕೆ ಒಂದೆರಡು ಬಾರಿ ಕ್ಲೀನ್ ಮಾಡಿದ್ರೆ ಇರಿಗೇಷನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಆವಾಗ ಯಾವುದೇ ಬ್ಲಾಕೇಜ್ಗಳು ಕಾಣಿಸ್ಕೊಳ್ಳಲ್ಲ. ಅದಕ್ಕೋಸ್ಕರ ಇವಾಗ ಇಲ್ಲಿ ಆ್ಯಸಿಡ್ನ ಸಹಾಯದಿಂದ ನಾನು ಕ್ಲೀನ್ ಮಾಡೋದಕ್ಕೆ ಅಂತ ಹೊರಟಿದ್ದೀನಿ. ಕಾನ್ಸಂಟ್ರೇಟೆಡ್ ಸಲ್ಫ್ಯೂರಿಕ್ ಆ್ಯಸಿಡನ್ನು ನಾನಿಲ್ಲಿ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಕ್ಲೀನ್ ಮಾಡುವಾಗ ಒಂದು ಎಡವಟ್ಟಾಗೋಯ್ತು, ಏನು ಅಂತ ಮುಂದೆ ನಾನು ಹೇಳ್ತೀನಿ ನೋಡಿ. ಇಲ್ಲಿ ಒಂದು ಫೈಬರ್ ಬುಟ್ಟಿನಲ್ಲಿ ಸಲ್ಫ್ಯೂರಿಕ್ ಆ್ಯಸಿಡನ್ನು ಈ ಥರ ಹಾಕ್ಬಿಟ್ಟು ಡಿಸ್ಕ್ಗಳನ್ನು ಈ ಥರ ರೊಟೇಟ್ ಮಾಡ್ತಾ ಇದ್ದರೆ ಅದು ಕ್ಲೀನ್ ಆಗಿಬಿಡುತ್ತೆ. ಪ್ರತಿ ವರ್ಷವೂ ಈ ಥರ ಮಾಡ್ತಾ ಇದ್ದೆ, ಬಟ್ ನಾನು ಈ ಬಾರಿ ಕೂತ್ಕೊಂಡಿರೋ ಜಾಗ ಜಾಸ್ತಿಯಾಗಿ ವೆಂಟಿಲೇಷನ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಏನು ಅಂತ ನಾನು ಮುಂದೆ ಹೇಳ್ತೀನಿ ಈ ವಿಡಿಯೋದಲ್ಲಿ. ಕೆಲಸವನ್ನು ಮಾಡುವಾಗ ಜಾಸ್ತಿಯಾಗಿ ಗಾಳಿ ಆಡದೇ ಇರೋ ಜಾಗದಲ್ಲಿ ಕೂತ್ಕೊಂಡ್ರೆ ಆ್ಯಸಿಡ್ನ ಹೊಗೆಗಳು ಮುಖಕ್ಕೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಆ್ಯಸಿಡನ್ನು ಡೈಲ್ಯೂಟ್ ಮಾಡಿ ಈ ಥರ ಬಕೆಟಲ್ಲಿ ಹಾಕ್ಬಿಟ್ಟು ಫಿಲ್ಟರನ್ನು ಡೈರೆಕ್ಟಾಗಿ ಡಿಪ್ ಮಾಡಿ ಒಂದೆರಡು ಗಂಟೆಗಳ ಕಾಲ ಈ ಥರ ಇಟ್ಕೊಂಡೆ.
ಸ್ನೇಹಿತರೆ, ಹಾಗೆಯೇ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ನೀವು ಇವಾಗಲೇ ನೋಡಿದ್ದೀರಾ ಫಿಲ್ಟರನ್ನು ಆ್ಯಸಿಡಲ್ಲಿ ಕ್ಲೀನ್ ಮಾಡೋದು. ಆ ಟೈಮಲ್ಲಂತೂ ತುಂಬಾ ಕೇರ್ಫುಲ್ ಆಗಿರಿ. ನಾನಂತೂ ಏನು ಮಾಡಿದೆ ಅಂದರೆ ಕೇರ್ಫುಲ್ಲಾಗಿ ಇದ್ದೆ, ಬಟ್ ಪ್ಲಾಸ್ಟಿಕ್ ಕ್ಯಾನಿಂದ ಆ್ಯಸಿಡನ್ನು ಟ್ರಾನ್ಸ್ಫರ್ ಮಾಡೋ ಟೈಮಲ್ಲಿ ಅದರಿಂದ ಸ್ವಲ್ಪ ಫ್ಯೂಮ್ಸ್ ಬರುತ್ತೆ, ಅಂದರೆ ಹೊಗೆ ಬರುತ್ತೆ. ಸೊ ಅದು ಸ್ವಲ್ಪ ಮುಖಕ್ಕೆ ಬಂತು ಗಾಳಿ ಆ ಕಡೆ ಈ ಕಡೆ ಆಡುವಾಗ. ಅದಕ್ಕೋಸ್ಕರ ನೋಡಿ ಕಣ್ಣು ಸ್ವಲ್ಪ
ಕೆಂಪು ಬಣ್ಣಕ್ಕೆ ಟರ್ನ್ ಆಗಿದೆ. ಸೊ ಹಂಗೆ ಡ್ರಾಪ್ಸ್ ಆಲ್ರೆಡಿ ಹಾಕಿದ್ದೀನಿ. ಬಟ್ ನೀವು ಅಷ್ಟೇ ಮೈಗೆ ಚೆಲ್ಲುತ್ತೆ ಅನ್ನೋ ಒಂದು ಕೇರ್ಫುಲ್ ಅಂತೂ ಖಂಡಿತವಾಗ್ಲೂ ಇರಲೇಬೇಕು. ಅದ್ರ ಜೊತೆ ಆ್ಯಸಿಡ್ನ ಹೊಗೆನೂ ಅಷ್ಟೇ ನಮ್ಮ ಉಸಿರಾಡೋ ಗಾಳಿಗೆ ಮಿಕ್ಸ್ ಆದಾಗ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗೆಯೇ ಕಣ್ಣಿಗೂ ಡ್ಯಾಮೇಜ್ ಆಗುವ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಕೂಡ ಅಷ್ಟೇ ಆ್ಯಸಿಡಲ್ಲಿ ಫಿಲ್ಟರನ್ನು ಕ್ಲೀನ್ ಮಾಡ್ತೀರಾ ಅಂತಾದರೆ ತುಂಬಾ ಕೇರ್ಫುಲ್ ಆಗಿರಿ. ಅದಕ್ಕೋಸ್ಕರ ಇಲ್ಲೊಂದು ವಿಷಯವನ್ನು ಹೇಳ್ತಾ ಇದ್ದೀನಿ ನಿಮಗೆ. ಹಾಗೆಯೇ ಬನ್ನಿ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಈ ವಾರದ ಗೊಬ್ಬರ ಕೊಡೋ ಕೆಲಸ ಕಂಪ್ಲೀಟ್ ಆಗಿರಲಿಲ್ಲ, ಅದಕ್ಕೋಸ್ಕರ ಆ ಕೆಲಸದಲ್ಲಿ ಕಂಟಿನ್ಯೂ ಆಗೋದಕ್ಕಂತ ಹೊರಟಿದ್ದೀನಿ. ಈ ವಾರ ವೈಟ್ ಪೊಟ್ಯಾಶ್ ಹಾಗೆಯೇ ಯೂರಿಯಾವನ್ನು ಕೊಡ್ತಾ ಇಲ್ಲ, ಜಿಂಕ್ ಹಾಗೆಯೇ ಬೋರಾನನ್ನು ಕೊಟ್ಟು 2 ತಿಂಗಳಾಗಿತ್ತು. ಅದಕ್ಕೋಸ್ಕರ ಈ ವಾರ ಆ ಕೆಲಸವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅರೌಂಡ್ ಒಂದು 2 ಗ್ರಾಮ್ ಆಗುವಷ್ಟು ಜಿಂಕ್ ಹಾಗೆಯೇ ಬೋರಾನನ್ನು ಇವಾಗ ಪ್ರತಿ ಮರಕ್ಕೆ ಕೊಡೋ ಥರ ಇವಾಗ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಡ್ರಿಪ್ ಇರಿಗೇಷನ್ ಸಹಾಯದಿಂದ ಕೊಡ್ತಾ ಇರೋದು. ಆವಾಗಲೇ ಹೇಳ್ದಂಗೆ ರೋಡ್ ಕೆಲಸ ಸ್ವಲ್ಪ ಆಗ್ತಾ ಇತ್ತಲ್ವ, ಹಾಗೆಯೇ ರೋಡ್ ಕೂಡ ಸ್ವಲ್ಪ ಅಗಲ ಮಾಡ್ತಾ ಇದ್ವಿ. ಅದಕ್ಕೋಸ್ಕರ ಆ ಟೈಮಲ್ಲಿ ಮಣ್ಣು ಕೂಡ ಚೆನ್ನಾಗಿರೋದು ಸಿಗ್ತಾ ಇದೆ. ಅದಕ್ಕೋಸ್ಕರ ಅದನ್ನು ಇವಾಗ ನರ್ಸರಿಗೆ ಉಪಯೋಗ ಮಾಡೋಣ ಅಂತ ಇವಾಗ ಅಗ್ರೋಕಾರ್ಟ್ನ ಸಹಾಯದಿಂದ ಮನೆ ಅಂಗಳಕ್ಕೆ ತಗೊಂಬರೋ ಕೆಲಸವನ್ನು ಮಾಡ್ತಾ ಇದ್ವಿ. ಕೆಂಪು ಮಣ್ಣನ್ನು ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅದರಲ್ಲಿ ತೇವ ಕೂಡ ಜಾಸ್ತಿಯಾಗಿ ಉಳ್ಕೊಳ್ಳುತ್ತೆ ನಾಟಿ ಮಾಡಿದಾಗ. ಸುಮಾರು ಒಂದು 5 ಲೋಡ್ ಆಗುವಷ್ಟು ಅಗ್ರೋಕಾರ್ಟಲ್ಲಿ ಮಣ್ಣನ್ನು ಅಂಗಳಕ್ಕೆ ತೊಗೊಂಬಂದ್ವಿ ಇವಾಗ. ಹಾಗೆಯೇ ಬಕೆಟನ್ನು ಈ ಥರ ಎತ್ತೋದಕ್ಕೆ ಆಗುತ್ತೆ ಅಗ್ರೋಕಾರ್ಟಲ್ಲಿ, ಅದಕ್ಕೋಸ್ಕರ ಅನ್ಲೋಡ್ ಮಾಡೋ ಕೆಲಸ ಕೂಡ ತುಂಬಾ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಆ ಕೆಲಸವನ್ನೆಲ್ಲ ಕಂಟಿನ್ಯೂ ಮಾಡ್ತಾ ಇದ್ದಂಗೆ ಕೃಷಿ ಹೊಂಡದಲ್ಲಿ ಒಂದು ಆಮೆ ಬಿದ್ದಿರೋದು ಕಾಣಿಸ್ತು. ಅದಕ್ಕೋಸ್ಕರ ನೀರನ್ನೆಲ್ಲ ಖಾಲಿ ಮಾಡೋ ಪರಿಸ್ಥಿತಿ ಬಂತು. ಖಾಲಿ ಮಾಡೋದಂದರೆ ತೋಟಕ್ಕೆ ಬಿಟ್ವಿ, ಬಟ್ ನೀರು ತುಂಬೋದಕ್ಕೆ ಹೋಗಿಲ್ಲ. ಆಮೆ ಹಾಗೆಯೇ ಸ್ವಲ್ಪ ತರಗೆಲೆಗಳು ಕೂಡ ಇತ್ತು. ಅದಕ್ಕೋಸ್ಕರ ಆಮೆನ ತೆಗೆದಿಲ್ಲ ಅಂದರೆ ಪ್ಲಾಸ್ಟಿಕ್ಗೆ ಡ್ಯಾಮೇಜ್ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಮಧ್ಯ ನಂತರ ಈ ಕೆಲಸವನ್ನೇ ಮಾಡ್ತಾ ಇದ್ವಿ. ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಲ್ಲಿ ತನಕ ನಮಸ್ಕಾರ.